ಓಂ ಸಾಯಿರಾಮ್. ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ಗೆ ಜೈ. ನಮ್ಮ Sai ಕುಟುಂಬದ ಎಲ್ಲ Sai ಭಕ್ತರಿಗೆ ನಮಸ್ಕಾರ. Sai ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ baba ಗೆ ಬೇಡ್ಕೊಂತ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸಾಯಿಯಪ್ಪ ಏನು ಹೇಳ್ತಾ ಇದ್ದಾರೋ ಇವಾಗ ಕೇಳೋಣ. ಮಗು, ಒಮ್ಮೆ ಹನುಮಾನ್ ತೇಜಸ್ಸು ಮುಟ್ಟಿ ನಿಮ್ಮ ಬೇಡಿಕೆ ಈಡೇರುವ ರಹಸ್ಯ ಉಪಾಯ ಇದು. ಚಿನ್ನದಂತ ಅವಕಾಶ ಇದು, ನಿರ್ಲಕ್ಷ್ಯ ಮಾಡಬೇಡಿ ಅಂತ ಸಾಯಿಯಪ್ಪ ಇವತ್ತು ನಮ್ಮೆಲ್ಲರಿಗೂ ಒಳ್ಳೆಯ ಸಂದೇಶವನ್ನು ತಂದಿದ್ದಾರೆ. ಅದೇ ರೀತಿಯಲ್ಲಿ ಈ ಉಪಾಯ ಏನು ಅಂತ ತಿಳ್ಕೊಳ್ಳೋಣ. ಈ ವಿಡಿಯೋ ಮೂಲಕ ಸಾಯಿಯಪ್ಪ ತಂದಿರುವಂತ ಉಪಾಯ ಏನು ಅನ್ನೋದು ಈಗ ಕೇಳೋಣ. ಮಗು, ನಿನ್ನ ಜೀವನ ಸಂತೋಷವಾಗಿ ಇರುತ್ತದೆ. ಇವತ್ತು ನೀನು ಅನುಭವಿಸುತ್ತಿರುವ ಕಷ್ಟ ಕಾಲ ಬೇಗನೆ ಮುಗಿಯುತ್ತೆ. ಯಾಕಂದ್ರೆ ನಮ್ಮ ಬದುಕೇ ಒಂದು ಹೋರಾಟ. ಈ ಹೋರಾಟದಲ್ಲಿ ನಾವು ಮಾಡುವ ಕಾರ್ಯವನ್ನು ನಾವು ಪ್ರಾಮಾಣಿಕವಾಗಿ ಮಾಡಬೇಕು. ಏನು ಆಗಬೇಕು ಅದು ಆಗೇ ತೀರುತ್ತದೆ. ಅದನ್ನು ತಡೆಯಲು ನಮ್ಮಿಂದ ಸಾಧ್ಯವಿಲ್ಲ. ಮಗು, ಒಳ್ಳೆಯ ಸಮಯ ಬರುವಾಗ ಕೆಟ್ಟ ದಿನಗಳ ಕಾವು ಹೆಚ್ಚಾಗಿ ಕಾಣುತ್ತದೆ. ವಿಪರೀತ ಪರೀಕ್ಷೆಗಳು ಉದ್ಭವಿಸುತ್ತದೆ. ಕೊನೆಗೂ ನಿರೀಕ್ಷೆಗೂ ಮೀರಿದ ಸುಖವನ್ನು ತಂದುಕೊಡುತ್ತದೆ. ಇದು ಮಾತ್ರ ಸತ್ಯ. ನಿನ್ನು ನಂಬಿಕೆಯಿಂದ, ವಿಶ್ವಾಸದಿಂದ ನಿನ್ನ ಜೀವನನ ಸಂತೋಷವಾಗಿ, ಏನೇ ಕಷ್ಟ ಬಂದರೂ ತಾಳ್ಮೆಯಿಂದ ಅನುಭವಿಸಿ. ಎಲ್ಲ ಕೂಡ ಆ ಭಗವಂತ ನೋಡ್ಕೊಂತಾರೆ. ಒಂದು ಮಾತನ್ನು ಯಾವಾಗಲೂ ನೆನಪಿರ್ಲಿ ಮಗು, ಈ ಮುಖ, ಈ ಸೌಂದರ್ಯ, ಈ ದೇಹ ಎಲ್ಲವೂ ನಾವು ಸಾಲದಲ್ಲಿ ಪಡೆದಿದ್ದೀವಿ. ಸಮಯ ಬಂದಾಗ ಇವುಗಳ ಮಾಲೀಕನಿಗೆ ನಾವು ಎಲ್ಲವನ್ನು ಹಿಂದಿರುಗಿಸಬೇಕು. ಪೂಜೆ ಮಾಡುವಾಗ ದೇವರು ಕೇಳಿಸ್ಕೊಳ್ಳುತ್ತಾನೆ ಅಂತ ನಾವು ನಂಬುತ್ತೀವಲ್ವಾ? ಅದೇ ರೀತಿಯಲ್ಲಿ ಇನ್ನೊಬ್ಬರಿಗೆ ಮೋಸ ಮಾಡುವಾಗ ದೇವರು ನೋಡುತ್ತಾನೆ ಅಂತ ಏಕೆ ಯೋಚಿಸೋದಿಲ್ಲ? ಇದು ಪ್ರತಿ ಮನುಷ್ಯ ಮಾಡುವ ತಪ್ಪು. ಮಗು, ಮರಕ್ಕೆ ಬೇರು ಎಷ್ಟು ಮುಖ್ಯವೋ ಹಾಗೆಯೇ ಮನುಷ್ಯನಿಗೂ ನಂಬಿಕೆಯು ಕೂಡ ಅಷ್ಟೇ ಮುಖ್ಯ. ಬೇರು ಇಲ್ಲವಾದರೆ ಮರ ಉಳಿಯೋದಿಲ್ಲ ಅಲ್ವಾ? ನಂಬಿಕೆ ಇಲ್ಲವಾದರೆ ಸಂಬಂಧಗಳು ನಮಗೆ ಉಳಿಯೋದಿಲ್ಲ. ಸಂಬಂಧಗಳು ಉಳಿಸ್ಕೊಳ್ಳೋದು ಬಹಳ ಕಷ್ಟ. ನಾವು ಏನಾದರೂ ತಪ್ಪು ಮಾಡಿದ್ರು, ಇನ್ ಕೇಸ್ ನಾವೇನಾದರೂ ತಪ್ಪು ಮಾಡಿಲ್ಲ ಅಂದರೂ, ಯಾರಾದರೂ ನಿಮಗೆ ಬೈದರು, ಅದೆಲ್ಲ ಕೂಡ ನೀವು ತಲೆಗೆ ಹಾಕ್ಕೋಬಾರದು. ಎಲ್ಲ ಕೂಡ ಭಗವಂತ ನೋಡ್ತಾ ಇರ್ತಾರೆ. ಯಾರು ಏನು ಮಾಡ್ತಾರೆ ಅನ್ನೋದು ಭಗವಂತಗೆ ಗೊತ್ತು. ಯಾವ ಸಮಯಕ್ಕೆ ಏನು ಕೊಡಬೇಕು ಅನ್ನೋದು ಭಗವಂತಗೆ ಗೊತ್ತು. ಹೃದಯವಂತಿಕೆ ಇಲ್ಲದಿರುವಾಗ ಬುದ್ಧಿವಂತಿಕೆ ಎಷ್ಟಿದ್ರೇನು ಅಲ್ವಾ? ಜೀವನ ಪ್ರತಿ ಮನುಷ್ಯಗೂ ಒಂದು ಗುಣಪಾಠ.
ಬೇಡ ಅಂದವರಿಗೆ ಕಷ್ಟವಾಗುವ ಬದಲು ಬೇಕು ಅಂದವರಿಗೆ ಬೆಳಕಾಗಬೇಕು ನಾವು. ಮಗು, ಬಡತನ ಶಾಶ್ವತವಲ್ಲ, ಸಿರಿತನ ಶಾಶ್ವತವಲ್ಲ. ನಿನ್ನಲ್ಲಿ ಇರುವಂತಹ ಮಾನವೀಯತೆಯೇ ಗುಣಗಳೇ ಶಾಶ್ವತ. ಇದು ನೆನಪಿರಲಿ. ಯಾರನ್ನು ಅತಿ ಹೆಚ್ಚಾಗಿ ನಂಬಬಾರದು, ಪ್ರೀತಿಸಬಾರದು. ಅವರು ನಿಮ್ಮನ್ನು ಅತಿಯಾಗಿ ಕಡೆಗಣಿಸುತ್ತಾರೆ. ಇದೊಂದು ಅನುಭವ ಮಾತು. ಪ್ರತಿದಿನ ಈ Sai ಮುಂದೆ ಬಂದು ನಿನ್ನ ಕಷ್ಟಗಳು ಹೇಳ್ಕೊಂತ ಇದೀಯ, ನಿನ್ನ ಕಷ್ಟಗಳು ದೂರ ಮಾಡ್ಕೊಳ್ಳೋಕ್ಕೆ ಈ ಒಂದು ಅವಕಾಶವನ್ನು ತಂದಿದ್ದೀನಿ ಮಗು. ಪ್ರತಿ ಮಂಗಳವಾರ ಅಥವಾ ಪ್ರತಿ ಶನಿವಾರ ಯಾವುದೇ ಒಂದು ದಿನದಲ್ಲಿ ಈ ಪರಿಹಾರವನ್ನು ಮಾಡಿದ್ರೆ ಖಂಡಿತ ನೀವು ಏನ್ ಬೇಡಿಕೆ ಬೇಡಿರ್ತೀರೋ ಅದು ನಿಜವಾಗ್ಲೂ ಆ ದೇವರು ಕೊಡ್ತಾರೆ. ಅದು ಧಾರ್ಮಿಕವಾಗಿ ಇರಬೇಕು. ನಿನ್ನ ಜೀವನಕ್ಕೆ ಅದು ಒಳ್ಳೆಯದಾಗಬೇಕು, ನಿನ್ನ ಜೀವನಕ್ಕೆ ಅತಿ ಮುಖ್ಯ ಆಗಿರಬೇಕು. ಆಗ ಖಂಡಿತ ದೇವರು ಕೊಡ್ತಾರೆ. ನಿನ್ನ ಜೀವನಕ್ಕೆ ಏನೇನು ಬೇಕು ಅನ್ನೋದು ಭಗವಂತಗೆ ಗೊತ್ತು, ಯಾವ ಸಮಯಕ್ಕೆ ಕೊಡಬೇಕು ಅನ್ನೋದು ಆ ದೇವ್ರಿಗೆ ಗೊತ್ತು ಅಲ್ವಾ? ಮತ್ತೆ ಪ್ರತಿ ಒಬ್ಬರೂ ಕೂಡ ಈ ಚಿಕ್ಕ ಪರಿಹಾರವನ್ನು ಶನಿವಾರ ಅಥವಾ ಮಂಗಳವಾರ ಪ್ರಯತ್ನ ಮಾಡ್ಬೋದು. ಇದು ಯಾವ ರೀತಿ ಮಾಡಬೇಕು ಅಂದ್ರೆ, ಬೆಳಿಗ್ಗಿನ ಜಾವ ತಲೆ ಸ್ನಾನ ಮಾಡಿಬಿಟ್ಟು ಮಂಗಳವಾರ ಅಥವಾ ಶನಿವಾರ ಇದು ಹನುಮಾನ್ಗೆ ಮಾಡಬೇಕಾಗಿರುವಂಥದ್ದು. ಹನುಮಾನ್ ಟೆಂಪಲ್ಗೆ ಹೋಗ್ಬಿಟ್ಟು ನೂರ ಎಂಟು ಅಡಿಕೆನ ತಗೊಂಡೋಗ್ಬೇಕು. ಅಂದರೆ ಒಂದು ಡಬ್ಬಿ ತಗೊಂಡು ಹೋಗ್ಬಿಟ್ಟು ಅಡಿಕೆ ಒಂದು ಕವರಲ್ಲಿ ತಗೊಂಡು ಹೋಗ್ಬಿಟ್ಟು ನೂರ ಎಂಟು ನಿಮ್ಮ ಮನೆಯಲ್ಲೇ ಲೆಕ್ಕ ಮಾಡಿಕೊಂಡು ಎತ್ಕೊಂಡು ಹೋಗಬೇಕು. ಹನುಮಾನ್ ಟೆಂಪಲ್ಗೆ ಹೋಗ್ಬಿಟ್ಟು ಅಲ್ಲಿ ನೂರ ಎಂಟು ಅಡಿಕೆನ ತಗೊಂಡು ಕೈಯಲ್ಲಿ ತಗೊಂಡು ದೇವ್ರ ಮುಂದೆ ಸಂಕಲ್ಪನೆ ಮಾಡ್ಕೋಬೇಕು. ನಿಮ್ಮ ಮನಸ್ಸಿನಲ್ಲಿ ಏನು ಬೇಡಿಕೆ ಇರುತ್ತೋ ಅದನ್ನು ಬೇಡಿಕೊಂಡು ದೇವ್ರ ಮುಂದೆ ಸಂಕಲ್ಪನೆ ಮಾಡಿದ ನಂತರ, ಅರ್ಚನೆ ಎಲ್ಲ ಮಾಡ್ಕೊಂಡಿದ್ದ ನಂತರ ಹನುಮಾನ್ ಸುತ್ತು ನೀವು ನೂರ ಎಂಟು ಪ್ರದಕ್ಷಿಣೆ ಹಾಕಬೇಕು. ನೂರ ಎಂಟು ಪ್ರದಕ್ಷಿಣೆ ಹಾಕುವಾಗ ಈ ಅಡಿಕೆ ಒಂದೊಂದು ಅಡಿಕೆನ ತಗೊಂಡು ಒಂದು ಡಬ್ಬಿಯಲ್ಲಿ ಹಾಕಬೇಕು. ಒಂದೊಂದು ಪ್ರದಕ್ಷಿಣೆಗೆ ಒಂದೊಂದು ಅಡಿಕೆನ ಡಬ್ಬಿಯಲ್ಲಿ ಹಾಕಬೇಕು. ಈ ಥರ ನೂರ ಎಂಟು ಕಂಪ್ಲೀಟ್ ಮಾಡಬೇಕು. ಈ ತರಹ ಈ ಪರಿಹಾರವನ್ನು ನೀವು ಮಾಡಿದ ನಂತರ, ಮುಗಿದಿದ ನಂತರ ಟೆಂಪಲಿಂದ ಆ ಅಡಿಕೆನ ತಗೊಂಡು ಮನೆಗೆ ವಾಪಸ್ ಬನ್ನಿ. ಇದನ್ನ ನೀವು ಉಪಯೋಗಿಸ್ಕೋಬೋದು. ಯಾವ ರೀತಿ ಅಂದರೆ ಮತ್ತೆ ಪೂಜೆಗೆ ಉಪಯೋಗಿಸ್ಕೋಬಾರದು. ನೀವು ತಿನ್ಬೋದು ಆ ಅಡಿಕೆನ, ನೂರ ಎಂಟು ಅಡಿಕೆಗಳನ್ನ ನೀವು ತಿನ್ಬೋದು, ಒಳ್ಳೇದಾಗತ್ತೆ. ಇಲ್ಲ ಅಂದರೆ ನಾವು ತಿನ್ನಲ್ಲ ಅನ್ನೋರು ದಾನ ಕೂಡ ಮಾಡ್ಬೋದು. ಅಂದರೆ ಅಜ್ಜಿ ಅಜ್ಜಿ ತಾತ ಅವ್ರು ಇರ್ತಾರಲ್ವ, ಅವ್ರ ಅಡಿಕೆ ಎಲೆ ಅಡಿಕೆ ಹಾಕ್ಕೊಳ್ಳೋರಿದ್ರೆ ಅವ್ರಿಗೆ ನೀವು ದಾನ ಮಾಡ್ಬೋದು. ಈ ರೀತಿ ಒಂದು ಶನಿವಾರ ಅಥವಾ ಒಂದು ಮಂಗಳವಾರ ಈ ಪರಿಹಾರವನ್ನು ಪ್ರಯತ್ನ ಮಾಡಿ ನೋಡಿ, ಖಂಡಿತ ನಿಮಗೆ ಹನುಮಾನ್ ಆಶೀರ್ವಾದ ಸಿಗುತ್ತೆ. ಇದು ತಪ್ಪದೆ ಎಲ್ಲರೂ ಕೂಡ ಪ್ರಯತ್ನ ಮಾಡಿ. ಯಾಕಂದರೆ ಸಾಯಿಯಪ್ಪ ನಮಗೆ ಒಳ್ಳೆಯ ಅವಕಾಶವನ್ನು ಈ ರೀತಿಯಲ್ಲಿ ತಂದಿದ್ದಾರೆ. ಇದು ಸಾಯಿಯಪ್ಪನೇ ಅಂತ ಅನ್ಕೊಳ್ಳಿ. ಸಾಯಿಯಪ್ಪ ನಮಗೆ ಹನುಮಾನ್ ರೂಪದಲ್ಲಿ ಬಂದು ಈ ಪರಿಹಾರವನ್ನು ಹೇಳುತ್ತಾ ಇದ್ದಾರೆ. ಎಲ್ಲರೂ ಕೂಡ ಇದನ್ನು ಉಪಯೋಗಿಸ್ಕೊಳ್ಳಿ. ನಿಮ್ಮ ಜೀವನನ ಸಂತೋಷವಾಗಿ ಬದಲಾಯಿಸ್ಕೊಳ್ಳಿ. ಮತ್ತು ಈ ವಿಡಿಯೋ ಇಷ್ಟ ಆಯಿತು ಅಂದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ, ಲೈಕ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇರುವಂಥವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಜೈ ಸಾಯಿರಾಮ್.